ನಮಸ್ತೆ ಎಲ್ಲರಿಗೂ, ನಮ್ಮ Bright Shruthi ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ನಮ್ಮ ವಿಡಿಯೋದಲ್ಲಿ ದಶಾವತಾರದಲ್ಲಿ ಬರುವಂತಹ ಮೂರನೇ ಅವತಾರವಾದ ವರಾಹ ಅವತಾರದ ಕಥೆಯನ್ನು ತಿಳಿಯೋಣ. ಸೃಷ್ಟಿಯ ಆರಂಭದ ಕಾಲವದು. ಬ್ರಹ್ಮದೇವನು ಸೃಷ್ಟಿ ಕಾರ್ಯದಲ್ಲಿ ತೊಡಗಿದ್ದಾಗ ಕಶ್ಯಪ ಮುನಿಗಳು ಮತ್ತು ದಿತಿಯ ಗರ್ಭದಿಂದ ಇಬ್ಬರು ಮಹಾಶಕ್ತಿಶಾಲಿ ಅಸುರರು ಜನಿಸಿದರು. ಅವರೇ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶಿಪು. ಇವರು ಹುಟ್ಟುವಾಗಲೇ ಲೋಕಕ್ಕೆ ಅಶುಭ ಸಂಕೇತಗಳು ಕಾಣಿಸಿಕೊಂಡವು. ಈ ಇಬ್ಬರು ಅಸುರರು ಬೆಳೆಯುತ್ತಾ ಹೋದಂತೆ ಅವರ ಅಹಂಕಾರ ಮತ್ತು ಶಕ್ತಿ ಎರಡೂ ಹೆಚ್ಚಾದವು. ವಿಶೇಷವಾಗಿ ಹಿರಣ್ಯಾಕ್ಷನು ಬ್ರಹ್ಮದೇವರನ್ನು ಕುರಿತು ಕಠಿಣ ತಪಸ್ಸನ್ನು ಮಾಡಿ ತನಗೆ ಯಾವುದೇ ದೇವತೆಗಳಿಂದ, ಮನುಷ್ಯರಿಂದ ಅಥವಾ ಪ್ರಾಣಿಗಳಿಂದ ಮರಣ ಬರಬಾರದೆಂದು ವರವನ್ನು ಪಡೆದಿದ್ದನು. ಆದರೆ ಆತ ವರವನ್ನು ಕೇಳುವಾಗ ಅಚಾತುರ್ಯದಿಂದ ಪ್ರಾಣಿಗಳಿಂದ ಅಂತ ಹೇಳುವಾಗ ಅಲ್ಲಿ ಪ್ರಾಣಿಗಳ ಹೆಸರಲ್ಲಿ ಹಂದಿ ಅಥವಾ ವರಾಹ ಪ್ರಾಣಿಯ ಹೆಸರನ್ನು ಹೇಳಲು ಮರೆತಿದ್ದನು. ವರದ ಬಲದಿಂದ ಉನ್ಮತ್ತನಾದ ಹಿರಣ್ಯಾಕ್ಷನು ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಲೋಕಗಳನ್ನು ಜಯಿಸಿದನು. ಆತನಿಗೆ ಎದುರು ನಿಲ್ಲುವ ಧೈರ್ಯ ಯಾರಿಗೂ ಇರಲಿಲ್ಲ. ಒಂದು ದಿನ ಆತನು ವಿಜಯದ ಮದದಲ್ಲಿ ಸಮುದ್ರದೊಳಕ್ಕೆ ಇಳಿದು ವರುಣದೇವನನ್ನು ಯುದ್ಧಕ್ಕೆ ಕರೆದನು. ವರುಣದೇವನು ಶಾಂತವಾಗಿ, ಹಿರಣ್ಯಾಕ್ಷ, ನಿನ್ನೊಂದಿಗೆ ಯುದ್ಧ ಮಾಡಲು ಕೇವಲ ಶ್ರೀಹರಿ ವಿಷ್ಣುವಿನಿಂದ ಮಾತ್ರ ಸಾಧ್ಯ ಎಂದು ಉತ್ತರಿಸಿದನು. ವಿಷ್ಣುವಿನ ಹೆಸರನ್ನು ಕೇಳಿದೊಡನೆ ಹಿರಣ್ಯಾಕ್ಷನಿಗೆ ಕೋಪ ನೆತ್ತಿಗೇರಿತು. ಹೇಗಾದರೂ ಮಾಡಿ ವಿಷ್ಣುವನ್ನು ಹೊರತಂದು ಯುದ್ಧ ಮಾಡಬೇಕೆಂದು ಆತನು ನಿರ್ಧರಿಸಿದನು. ಈ ಉದ್ದೇಶದಿಂದ ಆತನು ಇಡೀ ಭೂಮಂಡಲವನ್ನೇ, ಅಂದರೆ Bhudevi ಯನ್ನು ತನ್ನ ಬಾಹುಬಲದಿಂದ ಎತ್ತಿಕೊಂಡು ಹೋಗಿ ಅತ್ಯಂತ ಆಳವಾದ ಗರ್ಭೋದಕ ಸಮುದ್ರದ ತಳದಲ್ಲಿ ಬಚ್ಚಿಟ್ಟನು. ಭೂಮಿಯು ತನ್ನ ಸ್ಥಾನದಿಂದ ಮರೆಯಾದಾಗ ಸೃಷ್ಟಿ ಕಾರ್ಯವು ಸ್ಥಗಿತಗೊಂಡಿತು. ಭೂಮಿಯಿಲ್ಲದೆ ಜೀವಿಗಳು ಎಲ್ಲಿ ವಾಸಿಸಬೇಕು? ಇದರಿಂದ ಆತಂಕಗೊಂಡ ಬ್ರಹ್ಮದೇವರು ಶ್ರೀಹರಿ ವಿಷ್ಣುವನ್ನು ಧ್ಯಾನಿಸುತ್ತಾರೆ. ಹೇ ಪ್ರಭು, Bhudevi ಯನ್ನು ಆ ಅಸುರನು ಸಮುದ್ರದ ತಳದಲ್ಲಿ ಬಚ್ಚಿಟ್ಟಿದ್ದಾನೆ.
ಅವಳನ್ನು ರಕ್ಷಿಸಿ ಜಗತ್ತನ್ನು ಉಳಿಸು ಎಂದು ಪ್ರಾರ್ಥಿಸುತ್ತಾರೆ. ಬ್ರಹ್ಮದೇವರು ಹೀಗೆ ಪ್ರಾರ್ಥಿಸುತ್ತಿದ್ದಾಗ ಹಠಾತ್ತಾಗಿ ಅವರ ನಾಸಿಕದಿಂದ ಅಂದರೆ ಮೂಗಿನಿಂದ ಬೆರಳಿನ ಗಾತ್ರದ ಒಂದು ಪುಟ್ಟ ವರಾಹವು ಅಂದರೆ ಹಂದಿ ರೂಪ ಹೊರಬಂದಿತು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿರುವಂತೆಯೇ ಆ ವರಾಹವು ಕ್ಷಣ ಕ್ಷಣಕ್ಕೂ ಬೆಳೆಯುತ್ತಾ ಆಕಾಶದ ಎತ್ತರಕ್ಕೆ ಬೃಹದಾಕಾರವಾಗಿ ನಿಂತಿತು. ಅದರ ಗರ್ಜನೆಯು ಬ್ರಹ್ಮಾಂಡದಾದ್ಯಂತ ಮೊಳಗಿತು. ಇದು ಸಾಮಾನ್ಯ ಪ್ರಾಣಿಯಲ್ಲ, ಸಾಕ್ಷಾತ್ ವಿಷ್ಣುವಿನ ಅವತಾರವೆಂದು ತಿಳಿದ ಋಷಿಮುನಿಗಳು ಜಯಘೋಷ ಮಾಡಿದರು. ವರಾಹರೂಪಿಯಾದ ಶ್ರೀಹರಿಯು ಒಂದು ದೈತ್ಯ ಜಿಗಿತದೊಂದಿಗೆ ಸಮುದ್ರದೊಳಕ್ಕೆ ಧುಮುಕುತ್ತಾರೆ. ಅವರು ಸಮುದ್ರದ ನೀರನ್ನು ಸೀಳಿ Bhudevi ಇದ್ದ ಪಾತಾಳ ಲೋಕವನ್ನು ತಲುಪುತ್ತಾರೆ. ಅಲ್ಲಿ Bhudevi ಯು ಅತ್ಯಂತ ಭಯದಿಂದ ಪ್ರಾರ್ಥಿಸುತ್ತಿದ್ದರು. ವರಾಹದೇವರು ತನ್ನ ಕೋರೆಗಳ ಮೇಲೆ Bhudevi ಯನ್ನು ಎತ್ತಿಕೊಂಡು ಮೇಲೆ ಬರಲು ಪ್ರಯತ್ನಿಸಿದಾಗ ಅಡ್ಡ ಬಂದ ಹಿರಣ್ಯಾಕ್ಷನು ಗದೆಯನ್ನು ಬೀಸುತ್ತಾ, ಓ ವನ್ಯಮೃಗವೇ, ಭೂಮಿಯನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗುತ್ತಿದ್ದೀಯಾ? ನನ್ನೊಂದಿಗೆ ಯುದ್ಧ ಮಾಡು ಎಂದು ಸವಾಲು ಹಾಕಿದನು. ವಿಷ್ಣುದೇವರು Bhudevi ಯನ್ನು ಸುರಕ್ಷಿತವಾಗಿ ಇರಿಸಿ ನಂತರ ಹಿರಣ್ಯಾಕ್ಷನ ಕಡೆಗೆ ತಿರುಗುತ್ತಾರೆ. ಇಬ್ಬರ ನಡುವೆ ಭೀಕರವಾದ ಗದಾಯುದ್ಧ ನಡೆಯುತ್ತದೆ. ಹಿರಣ್ಯಾಕ್ಷನು ತನ್ನ ಮಾಯಾಶಕ್ತಿಗಳನ್ನು ಬಳಸಿ ವಿಷ್ಣುವನ್ನು ಮರೆಮಾಡಲು ಪ್ರಯತ್ನಿಸುತ್ತಾನೆ. ಆದರೆ ಸರ್ವವ್ಯಾಪಿಯಾದ ಪರಮಾತ್ಮನ ಮುಂದೆ ಯಾವುದೂ ನಡೆಯಲಿಲ್ಲ. ಕೊನೆಗೆ ವರಾಹ ರೂಪಿಯಾದ ವಿಷ್ಣುದೇವರು ತನ್ನ ಸುದರ್ಶನ ಚಕ್ರ ಮತ್ತು ಗದೆಯಿಂದ ಅಸುರನನ್ನು ಪ್ರಹರಿಸಿ ತನ್ನ ಕೋರೆ ಹಲ್ಲುಗಳಿಂದ ಅವನ ಎದೆಯನ್ನು ಸೀಳಿ ಸಂಹರಿಸುತ್ತಾರೆ. ಹಿರಣ್ಯಾಕ್ಷನ ಸಂಹಾರದ ನಂತರ ವರಾಹದೇವರು ತನ್ನ ಬಿಳಿಯ ಕೋರೆಗಳ ಮೇಲೆ ಭೂಮಂಡಲವನ್ನು ಅತ್ಯಂತ ನಾಜೂಕಾಗಿ ಹೊತ್ತು ತಂದು ಸಮುದ್ರದ ಮೇಲ್ಮೈಗೆ ಬರ್ತಾರೆ. ಬಂದ ನಂತರ ಭೂಮಿಯನ್ನು ಮೊದಲಿನಂತೆ ಸ್ಥಿರವಾದ ಕಕ್ಷೆಯಲ್ಲಿ ಪ್ರತಿಷ್ಠಾಪಿಸುತ್ತಾರೆ. Bhudevi ಯು ವರಾಹದೇವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ಜಗತ್ತಿನ ರಕ್ಷಣೆಗಾಗಿ ಧನ್ಯವಾದ ಅರ್ಪಿಸುತ್ತಾರೆ.
ಈ ದೃಶ್ಯವನ್ನು ಕಂಡ ದೇವತೆಗಳು ಆಕಾಶದಿಂದ ಹೂಮಳೆಯನ್ನು ಸುರಿಸುತ್ತಾರೆ. ಗಂಧರ್ವರು ಹಾಡುತ್ತಾರೆ ಮತ್ತು ಋಷಿಗಳು ವೇದ ಮಂತ್ರಗಳನ್ನು ಪಠಿಸುತ್ತಾರೆ. ವರಾಹ ಅವತಾರವು ಭಗವಂತನು ತನ್ನ ಭಕ್ತರ ಮತ್ತು ಧರ್ಮದ ರಕ್ಷಣೆಗಾಗಿ ಎಂತಹ ರೂಪವನ್ನಾದರೂ ತಾಳುತ್ತಾರೆ ಎಂಬುದಕ್ಕೆ ಸಾಕ್ಷಿ. ಜಗತ್ತು ಸಂಕಷ್ಟದಲ್ಲಿದ್ದಾಗ ತಾನೇ ಸ್ವತಃ ಬಂದು ಅದನ್ನು ಉದ್ಧರಿಸುತ್ತಾರೆ ಎಂಬ ಭರವಸೆಯನ್ನು ಈ ಕತೆ ನೀಡುತ್ತದೆ. ವರಾಹ ಮೂರ್ತಿಯನ್ನು ಧ್ಯಾನಿಸುವುದರಿಂದ ಮನಸ್ಸಿನ ಭಯ ದೂರವಾಗಿ ಸ್ಥಿರತೆ ಮತ್ತು ವಿಜಯ ಲಭಿಸುತ್ತದೆ. ವೀಕ್ಷಕರೇ, ಈ ವಿಡಿಯೋ ಹಾಗೂ ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಹಾಗೆಯೇ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಮುಂದಿನ ಅಧ್ಯಾಯದೊಂದಿಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿಯಾಗ್ತೀನಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಧನ್ಯವಾದಗಳು.